ತುಂಬ ಜನ ಯೂಟ್ಯೂಬ್ ಮಾಡೋರಿಗೆ ಒಂದು ಭಯ ಕಾಡ್ತಾ ಇರುತ್ತೆ ಯಾವಾಗಲೂ, ಯೂಟ್ಯೂಬಲ್ಲಿ ನಾನು ಹೆಂಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ಅಂತ. ಸೊ ಯೂಟ್ಯೂಬಲ್ಲಿ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡಬೇಕು ಅಂತಂದರೆ ಕೆಲವೊಂದಷ್ಟು ವಿಷಯಗಳನ್ನ ನೀವು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡ್ರೆ ಮಾತ್ರ ನೀವು ಕ್ಯಾಮ್ರಾ ಮುಂದೆ ನೀವು ತುಂಬ ಧೈರ್ಯವಾಗಿ ನೀವು ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂತಂದರೆ ನೀವು ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಮಾಡಬೇಕಾದ್ರೆ ಭಯ ಪಡ್ತಿದ್ದೆ, ಬಟ್ ಇವಾಗ ನನಗೆ ಆ ಭಯ ಇಲ್ಲ. ಆ ಭಯ ಹೆಂಗೆ ಹೋಗಿಸ್ಕೊಂಡೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮಗೂ ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಈ ಒಂದು ವೀಡಿಯೋ ಹೆಲ್ಪ್ ಆಗ್ಬೋದು. ವೀಡಿಯೋ ಪೂರ್ತಿ ನೋಡಿ, ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಆಮೇಲೆ ನನಗೆ ಕಮೆಂಟ್ ಮಾಡಿ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಂಬರ್ 1 ಗೈಸ್, ಸೊ ನೀವು ಯಾವತ್ತೂ ಕೂಡ ಕ್ಯಾಮ್ರಾ ಮುಂದೆ ಮಾತಾಡಬೇಕು ಅಂತಂದರೆ ಸೊ ಫಸ್ಟು ನಿಮ್ಮ ಮನೆಯ 4 ಗೋಡೆಗಳ ಮಧ್ಯ ಫಸ್ಟು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನಾನು ಅದೇ ಕೆಲಸ ಮಾಡಿದ್ದು. ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಎಷ್ಟು ಧೈರ್ಯ ಅಂತಂದರೆ ಅವರು ಶುರು ಮಾಡೋದನ್ನೇ ವ್ಲಾಗಿಂಗ್ ಶುರು ಮಾಡ್ತಾರೆ ಗೈಸ್. ಲಿಟ್ರಲಿ ಅವ್ರ ಧೈರ್ಯಕ್ಕೆ ನಾನು ಒಂದು ಬಿಗ್ ಸೆಲ್ಯೂಟ್ ಹೊಡಿಲೇಬೇಕು. ಯಾಕೆಂತಂದರೆ ನಾವೆಲ್ಲ ಮನೆ ಒಳಗಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದು, ಆಯಿತಾ. ಈ ಎಲ್ಲಾದರೂ ಅಪರೂಪಕ್ಕೆ ನಾನು ವ್ಲಾಗ್ಸ್ಗಳು ಮಾಡೋದು. ಬಟ್ ಕೆಲವರು ವ್ಲಾಗ್ಸಿಂದನೇ ಶುರು ಮಾಡಿರ್ತಾರೆ. ಅಂದರೆ ಅವರು ಔಟ್ಸೈಡು ಮನೆಯಿಂದ ಹೊರಗಡೆ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ತುಂಬ ಗಟ್ಸ್ಬೇಕು, ಆಯಿತಾ. ಸೊ ನೀವು ಹೊರಗಡೆ ಹೋದಾಗ ನಿಮ್ಮನ್ನು ತುಂಬ ಜನ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಯಾರೂ ನೋಡೋಕ್ಕೆ ಚಾನ್ಸೇ ಇಲ್ಲ ತಾನೇ. ಸೊ ಇಲ್ಲಿ ಯಾರೂ ನೋಡೋಕ್ಕೆ ಚಾನ್ಸ್ ಇಲ್ಲ, ಎಲ್ಲವೂ ಕೂಡ ಕವರ್ ಆಗಿದೆ. ಓಕೆ, ಸೊ ಇದು ನಿಮಗೆ ಭಯ ಇದ್ದಾಗ ನೀವು ಈ ಥರ ಮಾಡಿ. ಹಂಗನ್ಬಿಟ್ಟು ಇವಾಗ ನನಗೆ ಭಯ ಇಲ್ವಾ, ಮಾಡಿದ್ದೀನಿ ವ್ಲಾಗ್ಸ್ನ, ಆಯಿತಾ, ನಾನೇನು ಮಾಡಿಲ್ಲ ಅಂತಲ್ಲ. ಓಕೆ, ಸೊ ನಾನು ಮಾಡಿದ್ದೀನಿ, ಬಟ್ ಆದರೆ ನನಗೆ ಇದು ಕಂಫರ್ಟಬಲ್ ಇದೆ. ಓಕೆ, ಇದು ಕಂಫರ್ಟಬಲ್ ಇದೆ, ಹಾಗಾಗಿ ನಾನು ಇಲ್ಲಿಂದ ಶುರು ಮಾಡಿದ್ದು. ಸೊ ನಿಮಗೆ ಸ್ವಲ್ಪ ಭಯ ಇದ್ದಾಗ ನೀವು ಮನೆಯಿಂದ ಸ್ಟಾರ್ಟ್ ಮಾಡಿ. ಮನೆಯಿಂದ ಸ್ಟಾರ್ಟ್ ಮಾಡಿದಾಗ ಸೊ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ನ ಇಟ್ಕೊಂಡ್ಮೇಲೆ ಬಂದ ಮೇಲೆ ಸೊ ನೀವು ಹೊರಗಡೆ ವ್ಲಾಗ್ಸ್ಗಳು ಮಾಡ್ಬೋದು. ಈಗ ನಾನು ರೀಸೆಂಟ್ಲಿ ಇವೆಂಟ್ಸ್ಗಳಿಗೆ ಹೋಗಿದ್ದೆ, ಅಲ್ಲೆಲ್ಲ ವ್ಲಾಗ್ ಮಾಡ್ತಾ ಇರ್ತೀನಿ, ನೀವು ನೋಡ್ಬೋದು. ಸೊ ಅಷ್ಟೊಂದು ನನಗೆ ನರ್ವಸ್ನೆಸ್ ಏನ ಅಂತ ಇರಲ್ಲ, ಫುಲ್ಲು ಲೋಕಲಾಗಿ ಇರ್ತೀನಿ, ಲೋಕಲಾಗೆ ಮಾತಾಡ್ತೀನಿ, ಓಲಾ ಬಾಲ ಅಂತಲೇ ಅಂತೀನಿ, ಆಯಿತಾ. ಸೊ ನನಗೆ ಅವೆಲ್ಲ ನಾನು ಒಂಥರ ನನಗೆ ಅಲ್ಲೆಲ್ಲ ಒಂದು ಸ್ವಲ್ಪ ಲೆವೆಲ್ ಮೇಂಟೈನ್ ಮಾಡೋದು ಇದೆಲ್ಲ ಇರಲ್ಲ ನನಗೆ, ಆಯಿತಾ. ಇನ್ ಕೇಸ್ ಯಾರಾದರೂ ಬಂದು ಲೆವೆಲಿಂಗ್ ತೋರಿಸಿದ್ರೆ ಸಾಕಾದಾಗ ತೋರಿಸ್ತೀವಿ ಮಂಡ್ಯದವ್ರು ನಾವು, ಆಯಿತಾ, ಹಂಗೆ ಅಷ್ಟೇ. ಅದು ಬಿಟ್ರೆ ಇನ್ನು ಎಂಥದ್ದು ಇಲ್ಲ. ನೀವು ನೋಡಿ ನನ್ನ ಬ್ಲಾಗ್ಸ್ಗಳನ್ನ ನಿಮಗೆ ಗೊತ್ತಾಗುತ್ತೆ. Lucky Likesh ವ್ಲಾಗ್ಸ್ ಚಾನಲಲ್ಲಿ ಅಪರೂಪಕ್ಕೂ ನಾನು ಬ್ಲಾಗ್ ಮಾಡ್ತಾ ಇರ್ತೀನಿ, ಅದರಲ್ಲಿ ಫುಲ್ಲು ಲೋಕಲಾಗೇ ಇರ್ತೀನಿ ನಾನು, ಆಯಿತಾ. ಸೊ ಹಂಗೆ ನರ್ವಸ್ ಹೊಂಟೋಗಿದೆ ನನಗಿವಾಗ, ಆಯಿತಾ. ಅಷ್ಟೊಂದೇನು ನರ್ವಸ್ ಆಗಲ್ಲ. ಏನು ಗೊತ್ತಾ, ಕೆಲವೊಂದೊಂದು ಸಲ ಇಂಗ್ಲೀಷು ಮಾತಾಡುವಂಥ ಪರಿಸ್ಥಿತಿ ಬಂದಿದೆ, ಅಲ್ಲೂ ಚೆನ್ನಾಗಿ ಮಾತಾಡಿದ್ದೀನಿ ಇಂಗ್ಲೀಷ್ನ. ಸೊ ಈ ಥರ ಅದು ಬಿಲ್ಡ್ ಆಗುತ್ತೆ. ಓಕೆ, ಇದನ್ನು ಫಸ್ಟು ನೀವು ಮಾಡಿ, ಆದಷ್ಟು ಮನೆ ಒಳಗೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಒಂದು ಸ್ವಲ್ಪ ತಾಕತ್ತು ಬರುತ್ತೆ. ಓಕೆ, ಇದು ಸೆಕೆಂಡ್ ಒನ್ ಏನಪ್ಪ ಅಂತಂದರೆ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ನ ನೀವು ಕಳ್ಕೊಬೇಡಿ. ನಾನೀಗ ಮಾತಾಡ್ತು ಅಂತಂದರೆ ಇದನ್ನು ಯಾರಾದರೂ ಹೆಂಗಾರು ತಗೊಬಿಟ್ರೆ, ಏನಾದರೂ ಅನ್ಕೊಬಿಟ್ರೆ, ಯಾರಾದರೂ ಆಡ್ಕೊಬಿಟ್ರೆ, ಗೀಡ್ಕೊಬಿಟ್ರೆ, ಪಾಡ್ಕೊಬಿಟ್ರೆ, ಇಂಥವೆಲ್ಲ ಬತ್ತವೆ ಮೈಂಡ್ಗೆ, ಆಯಿತಾ. ಈಗ ನನ್ನ ವೀಡಿಯೋನ ನಮ್ಮ ಕ್ರಾಸಲ್ಲಿ ಯಾವನಾದರೂ ಒಬ್ಬ ಹುಡುಗ ನೋಡ್ತು ಅಂತಂದರೆ ಅವ್ನು ಸುಮ್ಮನೆ ನಾನು ರೋಡಲ್ಲಿ ಹೋಯ್ತಿದ್ರೆ ಸುಮ್ಮನೆ ಏನೋ ಕೆಣಕ್ಬೋದು, ಯಾವನು ಗೊತ್ತು, ಆಯಿತಾ. ಅವನೇನೋ ಇಂಡೈರೆಕ್ಟಾಗೇ ಮಾತಾಡ್ಬೋದು, ಯಾವನು ಗೊತ್ತು. ಲೋ ಅವ್ನು ಮಾತಾಡ್ಕೊಂಡ್ರು ನನಗೇನು ಸಮಸ್ಯೆ ಇಲ್ಲ ಇವಾಗ, ಅರ್ಥ ಆಯ್ತಾ? ಸೊ ಇದು ನಮ್ಮ ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಒಂಥರ ಮುಜುಗರ ಅನ್ಸೋದು. ಈಗ ನಾವೇನೋ ಒಂದು ವೀಡಿಯೋ, ಒಂದಷ್ಟು ವೀಡಿಯೋಸ್ಗಳು ಮಾಡಿರ್ತೀವಿ, ನಮ್ಮ ವೀಡಿಯೋಗೆ ಯಾರೋ ಒಬ್ರು ಮೊಬೈಲಲ್ಲಿ ನೋಡಿರ್ತಾರೆ, ಅವ್ರೇನೋ ಒಂದು ಸ್ವಲ್ಪ ಇಂಡೈರೆಕ್ಟಾಗಿ ನಾನು ಹೊಡೆದಿದ್ದ ಡೈಲಾಗ್ನ ಹೊಡಿಬೋದು, ಯಾರಿಗೂ ಗೊತ್ತು, ಸಮಸ್ಯೆ ಅಲ್ವೇ? ಮುಜುಗರ, ಕಾಲೆಳೆಯೋದು, ಕಾಲು ಕೆಳಗೆ ನಿಂತ್ಕೊಳ್ಳೋದು, ಇಂಥವೆಲ್ಲ ಮಾಡ್ತವೆ, ಆಯಿತಾ? ಇಂಥವೆಲ್ಲ ಆಯ್ತವೆ. ಅಂಥ ಟೈಮಲ್ಲಿ ಸ್ಟಾರ್ಟಿಂಗ್ ಡೇಸಲ್ಲಿ ಇವೆಲ್ಲ ಸ್ವಲ್ಪ ಸುರುಕ್ ಸುರುಕ್ ಅನ್ನುತ್ತೆ, ಸುರುಕ್ ಸುರುಕ್ ಅನ್ನುತ್ತೆ. ಬಟ್ ತಡ್ಕೊಳ್ಳಿ, ಆಯಿತಾ? ಒಂದಷ್ಟು ದಿನ ತಡ್ಕೊಳ್ಳಿ, ಆಯಿತಾ? ಒಂದಷ್ಟು ದಿನ ತಡ್ಕೊಂಡು ನೀವು ಒಂದು ಸ್ವಲ್ಪ ಮುಂದಕ್ಕೆ ಹೋಯ್ತಿರಲ್ಲ, ಆಗ ಅವೆಲ್ಲ ಏನೂ ಅಲ್ಲ ಅನಿಸುತ್ತೆ. ಈಗ ನನ್ನ ಬಗ್ಗೆ ಯಾರಾದರೂ ಇನ್ ಕೇಸ್ ಮಾತಾಡಿದ್ರು ಕೂಡ, ಯಾರು ಮಾತಾಡಿಲ್ಲ, ಮಾತಾಡಿದ್ರು ಕೂಡ ನನಗೇನು ಅನಿಸಲ್ಲ, ಆಯಿತಾ? ಈವನ್ ಇಂಡೈರೆಕ್ಟಾಗಿ ಮಾತಾಡಿದ್ರು ಕೂಡ ನನಗೇನು ಅನಿಸಲ್ಲ, ಆಯಿತಾ? ಸೊ ಏನೋ ಮಾತಾಡ್ಕೊಳ್ರಪ್ಪ ಅಂತಂತೀನಿ. ಯಾಕೆ ಅಂತಂದರೆ ಸೊ ನಮ್ಮ ಬ್ರ್ಯಾಂಡು ಬೇರೆನೇ ಆಗ್ಬಿಟ್ಟಿದೆ ಇವಾಗ, ಆಯಿತಾ? ಸೊ ನಮ್ದು ಯೂಟ್ಯೂಬಲ್ಲಿ ನಮ್ಮದೇ ಒಂದು ಸಪ್ರೇಟ್ ಬ್ರ್ಯಾಂಡು, ಸೊ ನಮ್ಮದೇ ಒಂದು ವ್ಯಾಲ್ಯೂ ಇರುತ್ತೆ. ಅದಕ್ಕೊಂದು ನಮ್ಗದು ಏನು ಜನ್ರೇಟ್ ಆಗಬೇಕು, ಏನು ಸಿಗಬೇಕು, ಅದೆಲ್ಲ ನಮ್ಗೆ ಸಿಗ್ತಾ ಇರುತ್ತೆ ವ್ಯಾಲ್ಯೂ. ಸೊ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಇವಾಗ. ಓಕೆ, ಸೊ ಹಂಗೆ ಇರಿ ಅಂತಂತೀನಿ ನಾನು ಅಷ್ಟೇ, ಇನ್ನೇನು ಅನ್ನೋಕ್ಕೆ ಹೋಗಲ್ಲ. ಸೊ ಇದು ನಿಮಗೆ ಬರಬೇಕು, ಆಯಿತಾ? ಸ್ಟಾರ್ಟಿಂಗಲ್ಲಿ ಇದು ಬರಲ್ಲ, ಇದೇ ನಿಮ್ಮನ್ನು ತಡೆಯುತ್ತೆ. ಅಯ್ಯೋ ಯಾರಾದರೂ ಆಡ್ಕೊಬಿಟ್ರೆ, ಯಾರಾದರೂ ಏನಾರು ಅಂದ್ಬಿಟ್ರೆ, ಯಾವನ್ ಏನು ಅಂದ್ಕೊಳ್ಳಲ್ಲ ಗೈಸ್. ಇನ್ ಕೇಸ್ ಅನ್ಕೊಂಡ್ರು ಏನು ಸಮಸ್ಯೆ ಇಲ್ಲ, ನೀವು ಮಾಡಿ ನಿಮ್ಮ ಪಾಡಿಗೆ ನೀವು. ಓಕೆ, ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ ನಾನು, ಯಾರಾದರೂ ಯೂಟ್ಯೂಬರ್ಸ್ ಏನಾದ್ರು ನಿಮ್ಮ ವಿರುದ್ಧವಾಗಿ ವೀಡಿಯೋ ಮಾಡಿಬಿಟ್ರೆ ಅಂತ ನಿಮ್ಗೆ ಅದು ಭಯ ಇರುತ್ತೆ, ವೀಡಿಯೋಸ್ಗಳು ಮಾಡೋಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀರ, ಆ ಭಯನೂ ಕೂಡ ಬಿಡಿ. ನೀವೇನು ತಪ್ಪು ಮಾಡಿಲ್ಲ ಅಂದರೆ ಯಾರಿಗೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಯಿತಾ? ಸೊ ಯಾರಿಗೂ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳುವಂಥ ಸಮಸ್ಯೆ ಏನಿಲ್ಲ. ಸೊ ನೀವೆಲ್ಲ ಕರೆಕ್ಟಾಗಿ ಮಾಡಿದ್ದೀರ ಅಂದರೆ ಯಾವುದಕ್ಕೂ ಭಯನೇ ಬೇಡ. ನನಗಿವಾಗ ಯಾವುದಾದ್ರು ಭಯ ಆಯ್ತಾ ಅಂತಂದರೆ ಯಾವುದು ಭಯ ಇಲ್ಲ ನನಗೆ, ಆಯಿತಾ? ನನಗೇನು ಸಮಸ್ಯೆನೇ ಇಲ್ಲ. ಈವನ್ ನನ್ನ ಬಗ್ಗೆ ಯಾರಾದರೂ ದೊಡ್ಡ ಯೂಟ್ಯೂಬರ್ ಮಿಲಿಯನ್ಸ್ ಕಟ್ಲೆ 10 ಮಿಲಿಯನ್ 20 ಮಿಲಿಯನ್ ಇದ್ರು ಮಾಡಿದ್ರು ನನಗೇನು ಸಮಸ್ಯೆ ಇಲ್ಲ ಗುರು, ನಾನು ಫೇಸ್ ಮಾಡ್ತೀನಿ, ಆಯಿತಾ? ನಾವೇನು ತಪ್ಪು ಮಾಡಿಲ್ಲ, ತೋರಿಸ್ತೀವಿ ನಾವೇನು ಅಂತ. ಇನ್ ಕೇಸ್ ಹಂಗೇನಾದರೂ ಆದ್ರೂ ಸೊ ಆ ಥರ ಮೈಂಡ್ಸೆಟ್ಟಲ್ಲಿ ಇರೋರಿಗೆ ನೀವು ಏನು ಮಾಡಿದ್ರು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಒಂದೇನು ಗೊತ್ತಾ, ಈ ಲೋಕಲಾಗಿರ್ತಾರೆ ನೋಡಿ, ಅವ್ರಿಗೆ ನೀವು ಏನು ಮಾಡಿದ್ರು ಕೂಡ ಅವ್ರಿಗೇನು ಸಮಸ್ಯೆನೇ ಆಗಲ್ಲ, ಅವ್ರಿಗೇನು ಭಯನೇ ಆಗಲ್ಲ. ಸೊ ಆ ಥರ ಇದ್ದವ್ರಿಗೆ ಸೊ ಏನಾದರೂ ಸಣ್ಣ ಪುಟ್ಟದವೆಲ್ಲ ಹಿಂಸೆ ಆಯ್ತವ, ಅವೆಲ್ಲ ಆಗೋದೇ ಇಲ್ಲ. ಸೊ ಹಾಗಾಗಿ ಆದಷ್ಟು ಲೋಕಲಾಗಿರೋಕ್ಕೆ ಟ್ರೈ ಮಾಡಿ, ಲೋಕಲಾಗಿರಿ, ಆಯಿತಾ? ಸೊ ಆಗ ನಿಮಗೆ ಇವೆಲ್ಲ ಏನು ಅನ್ಸಲ್ಲ. ಬಟ್ ಕೆಲವೊಂದೊಂದು ಸಲ ಸಮಸ್ಯೆಗಳು ಆಗ್ತವೆ, ಅದನ್ನು ಫೇಸ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಇದಿಷ್ಟನ್ನು ಮಾಡಿದ್ರೆ ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡ್ಬೋದು. ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಭಯ ಪಡ್ತಿದ್ದೆ ವೀಡಿಯೋಸ್ಗಳು ಮಾಡೋಕ್ಕೆ, ಎದುರ್ಕೋತಾ ಇದ್ದೆ, ಯಾರೇನು ಅನ್ಕೋತಾರೋ ಹಿಂಗೆಲ್ಲ ಇತ್ತಿತ್ತು. ಇವಾಗ ಅವೆಲ್ಲ ಏನೂ ಇಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತೀನಿ ಅಲ್ವಾ? ಸೊ ಏನಾದರೂ ಮಾಡಬೇಕು ಅಂದರೆ ಹಿಂಗೆ ಮಾಡ್ತೀನಿ, ಅಯ್ಯೋ ಹಿಂಗೆ ಅನ್ಬೇಕಾ ಅಂತೀನಿ, ಕೆಮ್ಮಬೇಕಾ, ಯಾವ ಆಡ್ಕೋತಾನೆ ಬಂದು ಆಡ್ಕೊಳ್ಳೋಕೆ ಹೇಳಿ, ಅಯ್ಯೋ ಆಡ್ಕೊಳ್ಳೋ ಗಿಡ್ಕೊಳ್ಳೋರೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲಲ್ಲೇ ಅವರೇ, ಆಯಿತಾ? ಸೊ ನಾವೆಲ್ಲೆಲ್ಲಿ ಹೋಗ್ಬೇಕು ಅಲ್ಲಲ್ಲಿ ಹೋಯ್ತಾವಿ. ಸೊ ಹಂಗೆ ಇದು.
ಹಿಂಗಂದ್ರೆ ಹಿಂಗನ್ಬೇಕು, ಹಿಂಗನ್ಬೇಕಾ ಅನ್ಬೇಕು ಅಷ್ಟೇ. ಬನ್ನಿ, ಯಾರು ಏನು ಮಾಡೋಕ್ಕಾಗಲ್ಲ, ತಲೆಗೆಡ್ಸ್ಕೊಬೇಡಿ. ಒಟ್ನಲ್ಲಿ ವೀಡಿಯೋ ಮಾಡೋರಿಗೆ ಈ ವಿಡಿಯೋ ನೋಡಿದ್ಮೇಲೆ ಸ್ವಲ್ಪನಾದರೂ ಧೈರ್ಯ ಬಂದಿದೆ ಅಂತ ಅಂದ್ಕೊಳ್ತೀನಿ. ಬಂದಿರುತ್ತೆ ಬಿಡಿ. <laughs> ಯಾರು ಹೇಳಿ ಮಾತಾಡ್ತಾ ಇರೋದು? Lucky Likesh Yash. ಇದು ಬೇಕು, ಈ ಕಾನ್ಫಿಡೆನ್ಸು ಬೇಕು. ಓ ಏನು ಗುರು ನೀನು ಒಬ್ನೇನಾ ಗುರು, ನೀನು ಹೇಳ್ಬಿಟ್ರೆ ಆಗ್ಬಿಡುತ್ತಾ, ಧೈರ್ಯ ಬಂದ್ಬಿಡುತ್ತಾ ಅನ್ನೋರು ಕೂಡ ಇರ್ತಾರೆ. ಹಂಗನ್ಬಿಟ್ರೆ ನಾನು ಹಂಗೆ ಅನ್ಬಾರ್ದಾ ಹಂಗಂತ ಒಂಥರ ಆಯ್ತಲ್ವ ಇದು ವಿಡಿಯೋ. ಅದೇ ತಾಕತ್ತು ತೋರ್ಸೋಕ್ಕೆ ವಿಡಿಯೋ ಮಾಡಿರೋದು ಗೈಸ್. ದೇವ್ರು ಬಂತು ಒರ್ಸ್ಕೊಳ್ಳಿ ಅಷ್ಟೇ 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 ಗೈಸ್. ಸಿಗೋಣ, ಲವ್ you all.